ನನಗೂ ಭಯವಾಗುತ್ತೆ ಕಣೆ ಕೋಮಲಮ್ಮ. ಅದಕ್ಕೆ ಸವಿತಮ್ಗೆ ಹೇಳೋಣ ನಡಿ. ಸವಿತಮ್ಮ, ಏ ಸವಿತಮ್ಮ, ಸವಿತಮ್ಮ, ಓ ಕೋಮಲಕಾಯ ಬರ್ರಿ, ರಜಕಾಯ ಬಾ, ಕುತ್ಕ ಬರ್ರಿ, ಊಟ ಮಾಡಿ ಬರ್ರಿ. ಯಾತ ಹಿಂಗೆ ಗಮ್ ಗಮ ಅಂತೈತಿ? ಯಾತನ ಏನು ಕೋಳಿ ಸಾರು ಮಾಡಿದ್ಯೆ? ಓ ಇಲ್ಲ ಕಣ ಯಾಕ, ಅವರೆಕಾಳು ಸಾರು ಮಾಡಿದ್ವಿ. ಅವರೆಕಾಳು ಹುಳಿ ಮಾಡಿದ್ದೆ ಹಂಗೆ. ಮತ್ತೆ ನಾನು ಹುಳಿ ಸಾಂಬಾರು ಮಾಡಿದ್ರು ಹಂಗೆ ಕೋಳಿ ಸಾರು ಗಮ್ ಅಂದಂಗೆ ಅಂತಿರುತ್ತೆ. ನಮ್ಮ ಹುಡುಗರಂತ ಬಿಡು, ಅಮ್ಮ ನೀನು ಯಾತನ ಸಾಂಬಾರು ಮಾಡಿದ್ರೆ ಎಷ್ಟು ರುಚಿಯಾಗಿರುತ್ತೆ, ನಮ್ಮ ಅಯ್ಯಪ್ಪ ಹಂಗೆ ನೀನು ಹೆಂಗೆ ಮಾಡ್ತೀಯ ಸವಿತಾ ಅಂತೈತೆ ಗೊತ್ತೇ. ಅಯ್ಯೋ ನಾನು ಮಾಡೋ ಸಾಂಬಾರು ಭಾಳ ಇಷ್ಟಪಡ್ತಾರೆ ಎಲ್ಲಾನ, ಭಾಳ ಇಷ್ಟ ಊಟ ಮಾಡ್ತಾರೆ. ಹ್ಞೂ ಬರ್ರಿ, ಊಟ ಮಾಡಿ ಬರ್ರಿ. ಊಟ ಏನು ಬೇಡ ಸದ್ಯಕ್ಕೆ, ಆತ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದು ಒಂದು ದೊಡ್ಡ ಸಾರು ಇಸ್ಕೊಂಡೋಗ್ ನಾವ್ರೆ ಕಳ್ಸಾರು ಅಂತೀಯ, ಎಂಥರ್ಗು ಆಸೆ ಆಸೆ ಕಳ್ಸಾರು ಅಂದರೆ. ಮತ್ತೆ ಅವಳು ಏನೋ ರೀಟ ಆತ ಪಂಚಾಯತ್ಗೆ ಹಾಕ್ನಿ ಹಂಗೆ ಹಿಂಗೆ ಅಂತ ಬಿಡಕ್ಕೆ ಕೊಡಾಳಂತೆ. ಅವಳು ಏನು ಮಾಡ್ಕೊಂತಾಳೆ ಮಾಡ್ಕೊಂಬ್ಲಿ ಬಿಡು ಕೊಮ್ಲಕಯ್ಯ, ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಅವಳು ಏನಾರ ನನ್ನ ಸುದ್ದಿಗೆ ಬಂದ್ರೆ ಅವಳಿಗೇನೋ ಗ್ರಾಚಾರ, ನಮ್ಮ ಹುಡುಗರು ಏನಿಲ್ಲ, ಇಬ್ರು ಸರ್ರಾಗೆ ಬಾರಿಸ್ಬಿಡ್ತಾರೆ ಇಟ್ಕೊಂಡು. ನಾನು ಸುಮ್ಮನೆ ಇರ್ಸೋದಕ್ಕೆ ಸುಮ್ಮನೆ ಇದಾವ ಅಷ್ಟೇ ನಮ್ಮ ಹುಡುಗರು. ಅಲ್ಲ ಅವಳು ಯಾಕೆತ ಹೇಳ್ತಿದ್ಲು, ಅದಕ್ಕೆ ನಮಗೆ ಭಯವಾದಂಗಾತು. ಮತ್ತೆ ಯಾವಳು ಹೇಳ್ಕೊಟ್ಟವಳೆ ಇದ್ರಾಗೆಲ್ಲ ನಾ ಯಾರ್ಯಾರ ಜೊತೆಯಾಗ್ಯವ್ರೆ ಅದನ್ನೆಲ್ಲ ನಾ ಹೇಳೋವರೆಗೂ ನಾನಂತೂ ಬಿಡಲ್ಲ. ಏ ಹೇಳ್ಕೆಂಬ್ಲೇಳು, ಅದೇನು ಮಾಡ್ತಾಳೆ ಮಾಡಲಿ. ನಮ್ಮಯ್ಯ ಪಿಲೋಡು ನನ್ನ ಹೆಂಡತಿ ಸುದ್ದಿಗೆ ಏನಾನ ಬಂದಿದ್ದಾಳೆ ಅಂದ್ರೆ ಅವಳು ಸರಿ ಇರಲ್ಲ ಅಂತ ನಮ್ಮ ಅಯ್ಯಪ್ಪನ ಹೇಳೈತಿ. ಓ ಯಾರಿಗೆ ಹೇಳಿರೋ ಆಟೆಯ. ಆ ಗೌಡ್ರಿಗೆ ಹೇಳ್ಬಾ ಹೋಗಿ, ಇವಳು ಒಳ್ಳಾಳಲ್ಲ ಗೌಡ್ರೆ, ಮನೆಯಾಗೆ ಮಗ ಸೊಸೆನೇ ಸೇರಲ್ಲ, ಏನು ನಮ್ಮ ಮೇಲೆ ಇವಳು ಹಿಂಗೆ ಮಾಡೋದು ಅಂತ ಹೇಳಿ ಹೇಳ್ಬಾ. ಹ್ಞೂ ನೀನು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಹೇಳ್ಬೇಡಮ್ಮ ತಾಯಿ, ಒಟ್ಟು ನೋಡು ಹೆಂಗೆ ಚೆನ್ನಾಗಿ ಚೆನ್ನಾಗಿದ್ದಂಗೆ ಬೊತ್ತ ಬೊತ್ತಲೇನೆ ನಮ್ಗೆ ಎಂಥದ್ದು ಮಾಡಿರು ಅಂತ ಹೇಳಿ ನಮ್ಮನ್ನು ನೋಡಿ ಒಟ್ಟು ಉರ್ಕೊಬಿಡ್ತಾಳೆ ಅವಳು. ಹ್ಞೂ ಯಾಕೆ ಬೇಕು, ನಾವು ಹೆಂಗ ಚೆನ್ನಾಗಿದ್ದೀವಿ, ನಮ್ಮನ್ನ ಹೇಳ್ಕೊಬೇಡಮ್ಮ ತಾಯಿ. ಹ್ಞೂ ನಮ್ಮನ್ನ ಯಾಕೂ ಹೇಳ್ಬೇಡ ಕಣಿ, ಅಮ್ಮಣಿ ಸವಿತಮ್ಮ ನಮಗೆ ಭಯವಾಗುತ್ತೆ. ನೀವ್ಯಾಕೆ ಎದ್ರಕೆಂಬ್ತೀರಿ, ಸುಮ್ಮನಿರತ್ತೆ, ನಾವು ಯಾರಿಗೂ ಹೇಳಕ್ ಹೋಗಲ್ಲ, ನಾನು ಯಾರಿಗೂ ಹೇಳಲ್ಲ, ಅವಳಿಗೆ ಯಾಕೆ ಹೇಳಲ್ಲ ನಾನು? ನಾವು ಯಾಕೆ ಹೇಳಲ್ಲ, ನಾವಂತ ಮಾತಾಡಿಲ್ಲ ಅಂತ ಹೇಳ್ತೀನಿ ನಾನು. ನಾವು ಹಂಗೆ ಯಾಕೆ ಮಾಡಕ್ ಹೋಗೋಣ, ನಾವಂತ ಮಾತಾಡಿಲ್ಲ, ಅವಳು ಏನು ಬೇಕಾದ್ರೂ ಮಾಡ್ತಾಳೆ, ಅದನ್ನೆಲ್ಲ ನೀವು ಸಾವಿರ ಹೇಳ್ತಾಳಪ್ಪ ಅವಳು, ಅದನ್ನ ಹೇಳೋದು ಅವಳು ಹೇಳೋದು ನೀವು ಯಾಕೆ ಹೇಳ್ತೀರಾ ಅಂತೀನಿ ನಾನು. ಗೌಡ್ರ ತಕ್ಕೆ ಹೋಗ್ಬತ್ತೀನಿ, ಮಂತಕ್ಕೆ ಹೋಗ್ಬತ್ತೀನಿ. ನಾನು ರಾಜಮ್ಮ ನಿನ್ನೆ ಹೋಗಿದ್ವಿ, ಅದಕ್ಕೆ ಅಂದವಳು ಇವತ್ತು ಬರಲ್ಲ ಗೌಡ್ರಿಲ್ಲ ಎತ್ತ ಹೋಗ್ಯವ್ರೆ, ಅದಕ್ಕೆ ನಾಳೆ ಪಂಚಾಯತ್ಗೆ ಹಾಕ್ತೀನಿ ಬಿಡಲ್ಲ ಅಂತ ಕರಿಯಜಿತಕ್ಕೆ ಹೋಗಿದ್ಲು. ಕರಿಯಜಿತಾಗ ಇರಾನ ಅಂತ ಅಲ್ಲಿ ಗುಡಿಸ್ಲ ನಾನು ಮನೆ ಕೆಮ್ತೀನಿ ನಿನ್ನ ಜೊತೆಗೆ ಅಂತ ಹೇಳಿ ಹೋಗ್ಯವಳೆ. ಅದಕ್ಕೇನೆ ಆ ಕರಿಯಜ್ಜ ಅಂತ ಇಲ್ಲ ನಮ್ಮ ಹುಡುಗರು ಬೈತವೆ ಅಂತ ಅದಂತು. ಅದಕ್ಕೆ ನಾವು ಹೋದ್ವಿ ನೋಡೋಣದಿಲ್ಲ ಏನಂತಾಳೆ ಏನು ಒಂದಿಟ್ಟು ತಲೆ ನೀವನ ಅಂತ ಹೋದ್ವಿ. ಏ ತಾಡಿ ಯಾವಳು ಮಾಡ್ಯವ್ರೆ ಹಂಗೆ ಬಿಡಲ್ಲ, ಯಾವಳು ಹೇಳ್ಕೊಟ್ಟವಳೆ ಅಂತ ನಮಗೆ ಗೊತ್ತಾಗ್ಲಿ, ನಾನಂತೂ ಬಿಡಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬೋಲ್ರೋಪ ಕಳ್ಕೊಣಿ. ಹ್ಞೂ ಅದು ಯಾವ್ಯಾವಳೆಲ್ಲ ಜೊತೆಯಾಗಿ ಅವಳ ಜೊತೆಗೆ ಯಾವಳು ಹೇಳ್ಕೊಟ್ಟಾಳ ಅವಳಿಗೆ, ಹಾಂ ಗೊತ್ತೈತೆ ನನಗೆ ಯಾವ್ಯಾವಳು ಮಾಡ್ಯವ್ರೆ ಅಂತ, ಹಿಂಗೆ ಹಿಂಗೆ ಅಂತ ಇಲ್ಲೋಡು. ಓ ನಂಗೇನೆ ಹೆಂಗೆ ಆಡಿದ್ಲು ತಾಯಿ, ನಾನು ಅದಕ್ಕೇನೆ ನಮ್ಮನ್ನೆಲ್ಲ ನೀನು ಯಾತು ಹೇಳ್ಬೇಡ ಕೇಳಿರಿ ಅಂತ ನಾನು. ಹ್ಞೂ ನನಗೆ ಗೊತ್ತಿಲ್ಲ, ಯಾರು ಹೇಳ್ಕೊಟ್ಟಿಲ್ಲ ಅಂತ ಅನ್ಬೇಕು ನೀನು. ಹ್ಞೂ ನಾವೇ ಕೇಳಿ, ನಾ ಮಾಡಿಲ್ಲ ಅಂತ ಒಪ್ಕೊಂಬಕ್ ಹೋಗ್ಬೇಡ.
ಅದು ಏನು ಮಾಡ್ತಾರೆ ಮಾಡಲಿ ಬಿಡಕ್ಕ, ನಾವೇನು ಎದ್ರಕಮ್ಮ ಅಂತದ್ದೇನಿಲ್ಲ. ಏನು ಮಾಡ್ತಾರೆ ಅವಳು? ಅವಳ ಕೈಲಿ ಏನಾಗುತ್ತೆ ಮಾಡೋಕೆ? ಅವಳ್ದೇನು ನೆಟ್ಟಗಿಲ್ಲ, ಅವಳ್ದು ಅವಳು ನೋಡ್ಕೊಂಡ್ರೆ ಸರಿಯಾಗೈತಿ. ಈಗ ಮನೆಯಾಗ ಯಾರು ಬೆಲೆ ಕೊಡ್ತಾರೆ ಅವಳಿಗೆ? ಮನೆಯಾಗ ಯಾರು ಮಾತಾಡಿಸ್ತಾರೆ? ಮನೆಯಿಂದ ಆಸೆ ಕಳಿಸೋರು ಮೇಲೆ ಅವಳದು ಏನು ಬೆಲೆ ಐತಿ? ಅವಳಿಗೆ ಏನೈತಿ ಅಂತ ಅವಳು ಮಾತಾಡ್ತಾಳಕ್ಕ ನನ್ನ ಹೆಂಡ್ತಿ ಬಗ್ಗೆ. ಇವತ್ತು ನನ್ನ ಹೆಂಡ್ತಿ ನಮ್ಮ ಮನೆಯಾಗೆಲ್ಲ ನೋಡ್ಕೊಂಡು ನನ್ನ ಮಕ್ಕಳು ಸಾಕೊಂಡು ಎಷ್ಟು ಕಷ್ಟ ಬೀಳ್ತಾಳೆ ನನ್ನ ಹೆಂಡ್ತಿ. ನನ್ನ ಹೆಂಡ್ತಿ ಇದ್ರಾಗ ಅರ್ಧ ಭಾಗನಾದ್ರೂ ಇದ್ದಾಳೆ ಅವಳು. ನನ್ನ ಹೆಂಡ್ತಿ ಬಗ್ಗೆ ಮಾತಾಡೋ ಅಂಥದ್ದೇನಿಲ್ಲ ಅವಳು. ಹ್ಞೂ ನಾನು ಹೇಳಿದ್ದೀನಿ, ನನ್ನ ಹೆಂಡ್ತಿ ಮೇಲೆ ಕೈ ಮಾಡಿದ್ಯಾ ಅದಕ್ಕೆ ದಂಡ ಕಟ್ಕೊಡೋವರೆಗೂ ನಾವು ಬಿಡಲ್ಲ ಅಂತ ಹೇಳಿದ್ದೀನಿ. ನಾವು ಹಾಕ್ತೀವಿ ಪಂಚಾಯ್ತಿಗೆ. ನನ್ನ ಹೆಂಡ್ತಿ ನೀನು ಯಾಕೆ ಒಯ್ದಿದ್ದು? ನಾನೇ ಒಂದೆಟ್ಟು ಗಂಡನಾಗು ಇನ್ನೂವರೆಗೂ ನನ್ನ ಹೆಂಡ್ತಿ ಮೇಲೆ ಒಂದು ಕೈ ಮಾಡಿಲ್ಲ, ಒಂದೆಟ್ಟು ಕೈ ಇಕ್ಕಿಲ್ಲ ಅಂದಮೇಲೆ ನೀನು ಯಾವ ಒಯ್ಯಕ್ಕೆ ನನ್ನ ಹೆಂಡ್ತಿನ ಅಂತ ನಾನು ಇದನ್ನ ಕ್ವಶನ್ ಮಾಡಿದ್ದೀನಿ. ನಾನು ಬಿಡಲ್ಲ. ನಮ್ಮ ಹುಡುಗ ಹೇಳೋಣ, ದಂಡ ಕಟ್ಕೊಡೋವರೆಗೂ ಬಿಡಲ್ಲ ನಮ್ಮಮ್ಮಗೆ. ಇವತ್ತು ನೋಡು ಕಪ್ಪಳೆ ಕೊಡದ್ಲಲ್ಲ, ಕಿವೆ ನೋವಾಗೈತೆ, ಕಿವೆ ಕೇಳಿಸ್ದಂಗಾಗೈತೆ ಅಂತ ಹೇಳಿ ನಾವು ದಂಡ ಹಾಕಿ ಇಸ್ಕೊಂಬಿಲ್ಲ ಅಂದರೆ ಕೇಳು, ಕಪಾಳ ಕೊಡ್ಬಿಟ್ಲಲ್ಲ, ಇನ್ನೆಂತ ನನ್ನ ಮುಂಡೆ ಇರಬೇಕು ನನ್ನ ಹೆಂಡ್ತಿನ. ನಾವು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ ನಮ್ಮ ಮಕ್ಕಳು. ನಾನು ನನ್ನ ಹೆಂಡ್ತಿನ ಯಾವತ್ತೂ ಒಂದು ಮಾ ಒಂದು ಹೊಡೆದಿಲ್ಲ, ಒಂದು ಕೈ ಇಕ್ಕಿಲ್ಲ. ಅಂಥದ್ರಾಗ ಅವಳು ಹೊಡಿಯೋಕೆ ಅವಳು ಯಾವಳು, ಅವಳು ಯಾವಳು ಅಂತ ಹೊಡಿಯೋಕ್ಕೆ? ನಾನು ಅದನ್ನೇ ನಾನು ಟ್ರೀಟ್ ಮಾಡ್ಕೊಂಡು ನಾನು ಕೇಳಿರೋದು. ನಾನು ಕೇಳ್ತೀನಿ, ಬಿಡಲ್ಲ ಬಿಡಕ್ಕ, ಏನು ತಲೆ ಕೆಡಿಸ್ಕೊಬೇಡ್ರಿ ನೀವು.
ಅದೇ ನಾವು ಹಿಂಗಂದ್ವಿ ಅಂತ ಹೇಳಿ ಹೇಳ್ಬೇಡ್ರಿ. ಹ್ಞೂ ಇವ್ರು ಹಿಂಗೆ ಹೇಳಿರು ಅಂತ ಹೇಳಿ ಆತ ಹೇಳಕ್ಕೆ ಹೋಗ್ಬೇಡ್ರಿ ತಿರ್ಗಾ. ಯಾಕಂದರೆ ನಾವು ಚೆನ್ನಾಗಿದ್ದು ನೋಡಪ್ಪ, ಇವ್ರು ಚೆನ್ನಾಗಿ ಇಟ್ಕೊಂಡು ಎಂಥದ್ದು ಮಾಡಿರು ಅಂತ ನಮ್ಮ ಮೇಲೆ ತಿರ್ಗಾ ಒಟ್ಟೂರ್ಕಂತಾಳೆ. ಹಾಂ ಅವಳು ಒಳ್ಳೆಳಲ್ಲ. ಹಾಂ ಅದಕ್ಕಾಗಿ ನಾನು ಹೇಳಿದ್ದು. ಹ್ಞೂ ಅವಳು ಒಳ್ಳೆಳಲ್ಲ ಅಂದರೆ ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಾವು ಹೆದರ್ಕಮಲ್ಲ ಬಿಡು. ಕೊಮ್ಮಕ್ಕ ಯಾಕೆ ಹೆದರ್ಕೆಂತೀಯ? ಅವಳೇನು ಹುಲಿನೇ ಕರಡಿನೇ? ಏನು ಮಾಡ್ತಾಳೆ? ಏನು ಮಾಡೋಕ್ಕಾಗುತ್ತೆ ಅವಳಿಗೆ ಅಂತ? ಏನು ಮಾಡೋಕ್ಕಾಗಲ್ಲ ಅಂತವಕ್ಕೆಲ್ಲ ಹೆದರ್ಕಮಕ್ಕೆ ಹೋಗ್ಬೇಡ. ನಮ್ಮ ಹುಡುಗರು ಇಲ್ಲೋಡು, ನಾನೊಂದು ಈಟು ಹ್ಞೂ ಅಂದರೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ಈ ದೀಪಿ ಸಂತಪ್ಪನ ಅಂಗಡಿನೂ ಬೇಕಾದ್ರೆ ಎತ್ತಿಸ್ತಾರೆ. ಆದ್ರೆ ನಾನು ನಮ್ಮ ಹುಡುಗರ್ನ ಲೂಸ್ ಬಿಟ್ಟಿಲ್ಲ, ಬಿಗಿಯಾಗಿ ಇಕ್ಕೊಂಡಿದ್ದೀನಿ. ಪಾಪ ಸುಮ್ಮನಿರ್ರಿ, ಬೇಡ. ನಾವು ದೇವ್ರ ಮೆಚ್ಚ ಅಂತ ಕೆಲಸ ಮಾಡಬೇಕು. ಯಾವತ್ತು ಮಾಡಿದ್ರು ದೇವ್ರು ನಮ್ಗೆ ಒಳ್ಳೇದು ಮಾಡ್ಬೇಕು ಅಂತ ಕೆಲಸ ಮಾಡ್ಬೇಕೆ ಹೊರ್ತನು ಬೇಡ ಕಣಪ್ಪ ಅಂತ ಹೇಳಿದ್ವಿ. ಆ ದೀಪಿ ಸಂತಪ್ಪನ ಅಂಗಡಿ ಎತ್ಸೋದೇನು ನಮಗೆ ದೊಡ್ಡದಲ್ಲ. ನಮ್ಮ ಹುಡುಗರಿಗೆ ಈಗ ಹೂ ಅನ್ನು ನಾನು ನಾನು ತಡೆದಿರೋದಕ್ಕೆ ನಮ್ಮ ಹುಡುಗರು ಸುಮ್ಮನೆ ಇದ್ದಾವೆ. ಇಲ್ಲ ಅಂದಿದ್ರೆ ಅದ್ರ ಕತೆನೇ ಬೇರೆ ಆಗಿತ್ತು ಇಡತ್ತಿಗೆ. ಏನಕ್ಕೆ ತಿಳ್ಕೊಬಿಟ್ಟವಳು ಇವಳು, ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡವಳು ಈ ರೀಟಾ. ಈ ದೀಪಿನೂ ಹಂಗೇನೆ. ಅಯ್ಯೋ ನಾವಿಲ್ಲೋಡು, ನಾವು ಮನ್ಸ್ಗೆ ಹಾಕೊಂಡ್ರೆ ನಮ್ಮ ಹುಡುಗರು ನಾವು ಏನು ಬೇಕಾದ್ರೂ ಮಾಡ್ಬಿಡ್ತೀವಿ. ಅದ್ರ ಕತೆನೇ ಬೇರೆ, ಅದಿನ್ನೂ ಗೊತ್ತಿಲ್ಲ ಅವಳಿಗೆ.
ಮೈಯಮ್ಮ ಸುಮ್ಮನೆ ಇರ್ಸೋದಕ್ಕೆ ನಮ್ಮ ಹುಡುಗರು ಸುಮ್ಮನಾಗ್ಯಾವ ಅಷ್ಟೇನೆ. ಇಲ್ಲ ಅಂತಂದ್ರೆ ನಮ್ಮ ಹುಡುಗರು ಏನೋ ನಮ್ಮ ಮನ್ಸ್ಗೆ ಹಾಕಿ ಬಿಟ್ರೆ ಅದ್ರ ಕತೆನೇ ಬೇರೆ. ನೀನು ಏನಂತೀಯಕ್ಕ? ಇಲ್ಲ ನೋಡು, ನಾನು ಅದೇ ಹೇಳಿರೋದು, ನೀನು ಹೂವು ಅನ್ನು, ಆ ಅಂಗಡಿ ಒಂದೇ ದಿನಕ್ಕೆ ಎತ್ತಿಸ್ಲಿಲ್ಲ ಅಂದ್ರೆ ಕೇಳೋ ಅಂತ ನಾನು ಅದನ್ನೇ ಹೇಳಿದ್ದೀನಿ. ನೀನು ಹೂವು ಅನ್ನು ಸಾಕು, ಒಂದೇ ದಿನಕ್ಕೆ ತೆಗಿಸ್ಬಿಡ್ತೀನಿ ನಾನು ಅಂತ ಹೇಳಿ ಹಿಂಗೆ ಹೇಳಿದ್ದೀನಿ.
ಹ್ಞೂ ಕಣೆ, ಮತ್ತೆ ತೋಗಿಸ್ಬೇಕು. ಹ್ಞೂ ತೋಗಿಸ್ಬೇಕು, ತಗ್ಸಿರೆ ಮತ್ತೆ ಗೊತ್ತಾಗೋದು. ತಗಸ್ಲಿಲ್ಲ ಅಂದಿದ್ರೆ ಗೊತ್ತಾಗಲ್ಲ. ಹ್ಞೂ ಬಲು ಇದು ಮಾಡ್ತಾಳೆ ಅವಳು ರೀತಿ. ನಮ್ಗೆ ತಗಸ್ಬೇಕು ಕಣೆ. ಸಣ್ಣ ಪಣೆ ಹೋಗಿ ಬಾಕ್ಲು ಹಾಕಿಸ್ಬೇಕು. ನಮ್ಮ ದುಡ್ಡು ಕೊಡೋ ತಕ ನೀನು ಬಾಕ್ಲು ತೆಗಿಬೇಡ ಅಂತ ಹೇಳಿದಿ. ನಮ್ಮ ದಡಪ್ಪಾಯಿ ದುಡ್ಡು ಇಸ್ಕೊಳ್ಳ ದಡಪ್ಪಯ್ಯ, ನಾವೆಲ್ಲ ಐನೂರು ಸಾವಿರ ಕೇಳಿದ್ರೆ ಕೊಡೋದು ಕಷ್ಟ, ನೀನು ಎರಡು ಲಕ್ಷ ರೂಪಾಯಿ ದುಡ್ಡು ಅವಳಿಗೆ ಊಟ ಬಿಟ್ಟಿರಳಿ ಕೊಟ್ಟಿದೀಯಾ ಅಂತ ನಾನು ಹಂಗೆ ನಮ್ಮ ದಡಪ್ಪನ ಮೇಲೆ ಗಲಾಟೆ ಮಾಡಿದ್ದೀನಿ. ಹ್ಞೂ ಅದಕ್ಕೆ ಕೊಡ್ತೀನಿ ಅಂತ ಹೇಳ್ಯಾರೆ ಅಂತ ಅಂತು. ಅದಕ್ಕೆ ಮಗ ಸೊಸೆನ ಇನ್ನೊಂದು ಪಟ್ಟು ಕೇಳು ಹೋಗಿ ಅಂತ ಹೇಳಿದ್ದೀನಿ. ಮಗ ಸೊಸೆನ ಕೇಳು, ದುಡ್ಡು ಇಸ್ಕ ಕೇಳಿ, ಅವ್ರಿಗೆ ಯಾಕೆ ಬಿಡ್ಬೇಕು? ಏನೇನೇನಿದೆ ಹಾಂ, ಅವ್ರಿಗೆ ಬಿಡ ಅಂಥದ್ದೇನಿಲ್ಲ. ನಾವು ಅದನ್ನ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು ಅವ್ರಿಗೆಲ್ಲನ. ಓ ಏನು ನಾವು ಬಿಡು, ಮಕ್ಳು ಮೊಮ್ಮಕ್ಳು ತಿಂದ್ರೆ ಬಿಡು, ಯಾರನ್ನ ಮಕ್ಳು ಮೊಮ್ಮಕ್ಳು ತಿಂತಾರೆ ಅನ್ಬೋದು. ಕಂಡರ್ಗೆ ಯಾಕೆ ಬಿಡ್ಬೇಕು? ಅವಳೇನು ಹಿಂದ್ಲಾಳಲ್ಲ ಮುಂದ್ಲಾಳಲ್ಲ, ನಮ್ಮ ದಡಪ್ಪ ಇನ್ನೆಂದು ಮಾತಾಡಿಸ್ತಾಳಲ್ಲ, ಏನಿಲ್ಲ. ಈಗ ಈ ಸಾ ದೀಪಿ ಸಂತಪ್ಪನ ಇಶಿಕಾಗಿ ನಮ್ಮ ಈಗ ಯಾವಳ ಮದುವೆ ಆಗಿ ಬಂದ್ಲು ಎಂಬ ವಿಚಾರಕ್ಕೋಸ್ಕರ ಅದು ಇದು ಹೇಳಕ್ ಬಂದು ನಮ್ಮ ದಡಪ್ಪ ಇಂತ ಕ್ಲೋಸ್ ಆದ್ಲು. ಹ್ಞೂ, ಅವಳೇನೇನು ಹಿಂದ್ಲಾಳಲ್ಲ ಮುಂದಾಳಲ್ಲ, ಅದೇನು ಮಾಡ್ತಾಳೆ ಮಾಡಲಿ, ನಾವೇನು ಹೆದ್ರಿಕಮಲ್ಲ. ನೀವು ಯಾಕೆ ಹೆದ್ರಿಕಮಕ್ಕೆ ಹೋಗ್ತೀರಾ? ನಿಮ್ಮ ನೀವು ಯಾಕೆ ಹೆದ್ರಿಕೊಂಡು ನೀವು ಇಂಥವೆಲ್ಲ ತಲೆ? ನಾನು ಒಂದೇ ಮಾತು ಹೇಳ್ತೀನಿ, ನಾವು ಅಂಥವು ಏನು ಮಾಡಿಲ್ಲ, ನಾವು ಮಾಡೋದು ಇಲ್ಲ. ಅವಳು ಸುಮ್ಮ ಸುಮ್ಮನೆ ನನ್ನ ಮೇಲೆ ಕೈ ಮಾಡಿದಾಳೆ, ಅದಕ್ಕೆ ಫಸ್ಟ್ ದಂಡ ಕೊಟ್ಕೊಡ್ರಿ, ಆಮೇಲೆ ಮುಂದಲ್ದೇನೈತೆ ಅದನ್ನ ಮಾತಾಡ್ರಿ ಅಂತೀನಿ ನಾನು. ನಂತಾಗ ಅವೆಲ್ಲ ನಡೆಯಲ್ಲ. ಯಾರು ಗೌಡ ಆಗಿರ್ಬೋದು, ಊರಿನ ಗೌಡ್ರನೇ ಆಗಿರ್ಬೋದು, ಎಂಥ ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಅವ್ರು ಎಂಥ ದೊಡ್ಡ ಕೆಲಸದಾಗಿರ್ಬೋದು, ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ನಾನು ಯಾರ ಮುಂದೂ ಕರೆಕ್ಟಾಗಿ ಮಾತಾಡೋದು ನ್ಯಾಯ ನ್ಯಾಯನೇ ಒಂದೇನೆ. ಎಂಥ ದೊಡ್ಡ ವ್ಯಕ್ತಿ ಆದ್ರೂ ನಾನೇನೇನು ಹೆದ್ರಿಕೆಮಲ್ಲ, ಮಾತಿಗೆ ಮಾತು ಕೊಡ್ತೀನಿ, ಎದ್ರಿ ಉತ್ರ ಉತ್ತರ ಕೊಡ್ತೀನಿ ನಾನು. ನನಗೆ ಉತ್ತರ ಕೊಡ್ಲಿ, ಎಂಥ ದೊಡ್ಡ ವ್ಯಕ್ತಿ ಆಗಿರಲಿ ಅವರು ಅಷ್ಟೇನೆ. ಹಾಂ, ನಮ್ಮ ಹುಡುಗರು ನಾನು ನಾನು ಲೂಸ್ ಬಿಟ್ಟಿದ್ದೀನಿ ಅಂದರೆ ಅದು ಏನು ಒಂದ್ಕೋಗ ಹನ್ನೊಂದಕ್ಕೆ ಮತ್ತೆ. ಆದ್ರೆ ನಾನು ಬೇಡ ಕಣಪ್ಪ, ಊರಾಗ ನಾವು ಊರು ಬಿಟ್ಟು ಊರಿಗೆ ಬಂದು ಸೇರ್ಕೊಂಡಿದೀವಿ, ಬೇಡ ಕಣಪ್ಪ ಅಂತ ನಮ್ಮ ಹುಡುಗರ್ನಿಬ್ರು ನಾನು ತಡ್ದಿರೋದು ನಾನು. ನಮ್ಮ ಹುಡುಗರ್ನ ಒಂದು ಏಟ್ ಲೂಸ್ ಕೊಡ್ಲಿ, ಅದು ಅದು ಏನಾಗುತ್ತ ನಾನು ಹ್ಞೂ ಅಂದ್ರೆ ಸಾಕು. ಯಮ್ಮ ನೀನು ಯಾಕಮ್ಮ ಇಷ್ಟೊಂದು ಹೆದ್ರಿಕೆ, ನಾನು ನಾನು ಮಾಡ್ತೀನಿ ಸುಮ್ಮನಿರಮ್ಮ ಅಂತ ನಮ್ಮ ಹುಡುಗರು. ನಾನು ಬೇಡ ಕಣಪ್ಪ ಅಂತ ಹೇಳಿದೀನಿ. ಆ ನಮ್ಮ ಹುಡುಗರು ತ ನಾನು ಹ್ಞೂ ಅಂದ್ರೆ ಸಾಕು. ಹ್ಞೂ, ಏಳು ಗಂಡು ಹುಡುಗರು ಏನು ಹೆಣ್ಣು ಹುಡುಗರೆಲ್ಲ ಏನಿಲ್ಲ, ಯಾಕೆ ಏನಿಲ್ಲ ನಿಮ್ಮ ಹುಡುಗರು ಏನು ಸರಿಯಾಗದ ಭೀಮ್ ಆಗ್ಯಾವಿ. ಏ ಹಂಗೈದಾವ ಹಂಗೆ ಒಂದ್ಕೊಂದು ಒಂದ್ಕೊಂದು ಉದ್ದ ಅದಪ್ಪ, ಏ ಹಂಗೈದಾವ ತಾಯಿ ನಿಮ್ಮ ಹುಡುಗರು. ಹ್ಞೂ, ಹೆಂಗೆ ಬಲ್ಕ ಸೇರಿ. ಏ ಏನಿಲ್ಲ ನಿಮ್ಮ ಹುಡುಗರು, ನಿಮ್ಮ ಹುಡುಗರು ನಿಮ್ಮ ಹುಡುಗರು ನೋಡೇ ಹೆದರ್ಕೆ ಬೇಕು ಕಾಣೆ ಸಹಿತ ಹಂಗೈದ ನಿಮ್ಮ ಹುಡುಗರು. ಎರಡು ಗಂಡು ಹುಡುಗರು ಹಂಗೆ ಹಂಗೈದಾವೆ, ಭೀಮ್ ಭೀಮ್ ಆಗ್ಯಾವ್ರಿ.
ನಮ್ಮ ಹುಡುಗರು ನಮ್ಮ ಹುಡುಗರು ಉಮ್ತಾವಲ್ಲ, ಅದು ಒಂದು ಊಟ ಉಮ್ ಯಾರೂ ಇಕ್ಕಾಗಲ್ಲ, ಹಂಗೆ ಊಟ ಉಂಬದ್ ನಮ್ಮ ಹುಡುಗರು. ನಮ್ಮ ಮನ್ಯಾಗ ನಾವು ಊಟ ಮಾಡ್ದಂಗೆ ಯಾರ ಮನ್ಯಾಗ ಊಟ ಮಾಡಲ್ಲ. ನಮ್ಮ ಹುಡುಗರು ನೋಡಿ ಹಂಗೆ ಊಟ ಮಾಡ್ಕೊಂಡು ಹಂಗಿರೋದ್ಕೇನೆ ನಮ್ಮ ಅಯ್ಯಮ್ಮ ಚೆನ್ನಾಗಿ ಮಾಡ್ತಾಳೆ ಅಡುಗೆ ಎಲ್ಲ. ನಾಯಕ ಚೆನ್ನಾಗಿ ತಿಂತಾರೆ ನಮ್ಮ ಹುಡುಗರು, ಚೆನ್ನಾಗಿ ಶಕ್ತಿಶಾಲಿಯಾಗಿದ್ದಾರೆ. ಹಂಗೆ ಬೆಳೆಸಿದ್ದೀವಿ ನಮ್ಮ ಹುಡುಗರ್ನ ನಾವು. ಹಾಂ, ಚೆನ್ನಾಗಿ ಒಳ್ಳೆ ಆಹಾರ ಅದು ಇದು ತಿನ್ಕೊಂಡು ಚೆನ್ನಾಗಿದ್ದಾರೆ ನಮ್ಮ ಹುಡುಗರು. ಒಂದು ಊಟ ಉಣ್ತಾವಲ್ಲ ಅದಕ್ಕತ್ತಲ್ಲ ಅವರು. ನಮ್ಮೂರಾಗ ಯಾರು ಉಂಬೋದೇ ಇಲ್ಲ, ನಮ್ಮ ಊಟ ಉಂಬೋದೇ ಇಲ್ಲ ಯಾರೂ. ನಮ್ಮ ಹುಡುಗರು ನಾವು ಹಂಗೆ ನೋಡ್ಕೊಂತೀವಿ. ಇಲ್ಲೋಡು, ಕಬಾಬ್ ಮಾಡಿದ್ರೆ ಎರಡು ಕೆ ಜಿ ಚಿಕನ್ ಅವಾಗಲೇ ಕರ್ದು ಕರ್ದಂಗೆ ತಿಂದ್ಬಿಡ್ತಾವೆ ನಮ್ಮ ಹುಡುಗರು, ಒಂದು ಪೀಸ್ ಉಳಿಯಲ್ಲ. ಹಂಗೆ ಕಬಾಬು ತಿಂತಾರೆ, ಚಿಕನ್ ಮಟನ್ನು ಒಬ್ಬೊಬ್ರು ಒಂದೊಂದು ಕೆ ಜಿ ಮಟನ್ ತಿಂತಾರೆ ನಮ್ಮ ಮನೆಯಾಗ ನಮ್ಮ ಹುಡುಗರು. ಹಂಗೆ ನಮ್ಮ ಹುಡುಗರಿಗೆ ನಾವು ನಾವು ಮಾಡಿ ನಾವು ಒಂದೊಂದು ಕೆ ಜಿ ಮಟನ್ ಮಾಡಿಕ್ತೀವಿ ನಮ್ಮ ಹುಡುಗರಿಗೆ ಒಬ್ರಿಗೇನೇನೆ. ತಿಂದ್ರಪ್ಪ ನೀವು ಅಂತ ಪಾತ್ರೆನ ಮುಂದ್ಕಿಕ್ಕಿ ಬಿಡ್ತೀವಿ, ಎಲ್ಲ ಹಾಕ್ಯಂಡು ಚೆನ್ನಾಗಿ ತಿಂದ್ಬಿಡ್ತಾರೆ. ಅಷ್ಟು ಶಕ್ತಿ ಆಗಿದಾರಕ್ಕ ನಮ್ಮ ಹುಡುಗರು. ನೀನು ಏನು ಅನ್ಕೊಂಡಿದ್ದಿ ನಮ್ಮ ಹುಡುಗರನ್ನ? ಅದ್ರ ಕತೆನೇ ಬೇರೆ. ಆ ರೀತಿಗಿನ್ನ ಗೊತ್ತಿಲ್ಲ ನಮ್ಮ ಹುಡುಗರ ಬಗ್ಗೆ ಹೆಂಗೆ ಅಂತ ಗೊತ್ತಿಲ್ದಲ್ಲ ಹಿಂಗೆಲ್ಲ ಮಾತಾಡೇಳೆ ನಮ್ಮ ಅಯ್ಯಮ್ಮನ ಮೇಲೆ ಕೈ ಮಾಡ್ಯಾವಳೆ. ಅದ್ರ ಕತೆನೇ ಬೇರೆ, ಅವಳು ಏನೋ ಅನ್ಕೊಬಿಟ್ಟವಳೆ. ಓ ನೀನು ನಮ್ಮಂಗೆ ನಮ್ಮ ಹುಡುಗರ್ನ ಯಾರು ಸಾಕಿಲ್ಲ, ನಮ್ಮ ಅಯ್ಯಮ್ಮನ ನಾವು ನೋಡ್ಕೊಳಂಗೆ ಯಾರು ನೋಡ್ಕೊಂಡಿಲ್ಲ. ನಮ್ಮ ಹುಡುಗರು ಹೆಂಗೆ ನೋಡ್ಕೊಂತ ನಮ್ಮ ಅಯ್ಯಮ್ಮನ? ಅವ್ರ ಅಮ್ಮ ಅಂದ್ರೆ ಏನಿಲ್ಲ ಅವರು. ಓ ಏ ಅದು ಅವಳಿಗಿನ್ನೂ ಗೊತ್ತಿಲ್ಲ ರೀತಂಗೆ.
ಏನು ಗೊತ್ತೇಳು, ಅವಳು ನೆನ್ನೆ ಮೊನ್ನೆ ಬ ನೋಡಿದಾಳಲ್ಲ ನಮ್ಮನ್ನ ಗೊತ್ತಿಲ್ಲ, ನಾವ್ ಹೆಂಗೆ ಅಂತ ನಮ್ಮ ದಡಪ್ಪ ಗೊತ್ತು, ನಾವು ಹೆಂಗೆ ನೋಡ್ಕೊಂತೀವಿ ಅಂತ. ನಾನು ಪಂಚಾಯತಿಗೆ ಹಾಕ್ತೀವಿ ಅಂದ್ರಲ್ಲ, ಆಮೇಲೆ ನಮ್ಮ ಹೆಸರೆಲ್ಲ ಹೇಳ್ಬೇಡ್ರಮ್ಮ ಅಂತ ಹೇಳೋಣ ಅಂತ ಬಂದೆ. ನಮ್ಗೊಂದಿಟ್ಟು ಭಯವಾದಂಗೆ ಆಗ್ತೈತೆ ನನಗೂ ರಾಜಮ್ಗೂ. ಅದಕ್ಕೆ ಹೇಳ್ತಾ ಇದೀವಿ, ನಮ್ಮನ್ನ ನಾವು ಹೇಳಿ ಕೊಟ್ವಿ, ನಾವು ಹೇಳಿವಿ ಅಂತೇಳಿ ಯಾವುದಕ್ಕೂ ಮುಂದಕ್ಕೆ ಹಾಕ್ಬೇಡಮ್ಮ ಅಂತೇಳಿ ಹೇಳ್ತಾ ಇದೀವಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.